ಒಂದು ತಾಲೂಕು ಕಚೇರಿಯಲ್ಲಿ ಸುಮಾರು ಮೂರು ಮಂದಿಯ ಸರ್ಕಾರಿ ನೌಕರರ ಮೇಲೆ ಒಂದು FIRನ ಸಲ್ಲಿಸಿರ್ತಾರೆ. ಇದು ಸುಮಾರು 2016ರಲ್ಲಿ ಆಗಿರ್ತಕ್ಕಂಥ ಒಂದು ಪ್ರಕರಣ. ಅಂದ್ರೆ ಅದು ಕೋಡಿ ಆಗಿರ್ಬೋದು ಅಥವಾ KJP ಆಗಿರ್ಬೋದು. ಆ ಒಂದು ಪ್ರಕರಣವನ್ನು 2026ರವರೆಗೂ ಅವರು ಏನೂ ಕೂಲಂಕುಷವಾಗಿ ಪರಿಶೀಲನೆ ಮಾಡಲಾರ್ದೆ ಈ ಒಂದು 10 ವರ್ಷದ ನಂತರ ಅವರು ಏನು ಮಾಡ್ಲತ್ತಾರ, ಅದ್ರ ಬಗ್ಗೆ ಕೇವಲ ಒಂದು 2ರಿಂದ 3 ತಾಸಿನೊಳಗೆ FIR ಮಾಡಿದಾರಂತ. ನಾವು ಒಂದು ಸಾರ್ವಜನಿಕ ಇಲಾಖೆಯಲ್ಲಿ ನಾವು ಕೆಲಸ ಮಾಡ್ತಾ ಇರ್ತೀವಿ. ಮಾಡ್ತಾ ಇದ್ರೂ ಕೂಡ ನಾವು ಪೊಲೀಸ್ ಸ್ಟೇಷನ್ಗೆ ಯಾವುದೇ ಒಂದು ವಿಷಯಕ್ಕೆ ಹೋದಾಗ ನಮ್ಮ FIRನ ನಾವು ಸರ್ಕಾರಿ ನೌಕರು ಹೋಗಿ FIR ಮಾಡಂದ್ರೂ ಇವ್ರು ಮಾಡೋಂಗಿಲ್ಲ. ಕೇವಲ ಒಂದು 2ರಿಂದ 3 ತಾಸಿನೊಳಗೆ ಮತ್ತು ನಮ್ಮ ಒಂದು ಮೇಲಾಧಿಕಾರಿಗಳ ಗಮನಕ್ಕೆ ತರದೇನೆ ಕೂಡ ಇವರು FIR ಮಾಡ್ತಾ ಇದ್ದಾರೆ. ಆದ್ದರಿಂದ ನಮ್ಮ ಎಲ್ಲ ತಾಲೂಕಿನ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರ ಕಚೇರಿ ಎಲ್ಲ ಭೂಮಾಪಕರು ಬಂದು ಈ ಒಂದು ಮನವಿಯನ್ನು ನಾವು ಇವತ್ತು ಶ್ರೀಯುತ ಮಾನ್ಯ ರುದ್ರಾಮ್ ಸರ್ ಅವರಿಗೆ ಕೊಟ್ಟಿರ್ತೀವಿ, ಜಿಲ್ಲಾಧಿಕಾರಿಗಳ ಮುಖಾಂತರ ಕೊಟ್ಟಿರ್ತೀವಿ. ಅವರು ಕೂಡ ಕ್ರಮವನ್ನು ಜರುಗಿಸ್ತೀವಿ ಅಂತ ಹೇಳಿದ್ದಾರೆ. ಒಂದು ವೇಳೆ ಈ ಒಂದು 2 ದಿನದಲ್ಲಿ ಅವರು ಕ್ರಮವನ್ನು ಜರುಗಿಸದೇ ಹೋದರೆ ನಮ್ಮ ಎಲ್ಲ ತಾಲೂಕು ಕಚೇರಿಯ ಅನ್ನು ಬಂದ್ ಮಾಡಿಕೊಂಡು ಈ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಧರಣಿಯನ್ನು ಮಾಡ್ತೀವಿ ಅಂತ ನಮ್ಮ ಜಿಲ್ಲೆಯ ಸರ್ಕಾರಿ ನೌಕರರ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಮಾಡ್ತೀವಿ ಅಂತ ಈ ಮೂಲಕ ಕೇಳ್ಕೊಳ್ತೀವಿ. ರಾಜು ಹದ್ರಿ ಅಂತ, ಭೂಮಾಪಕರು, ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರ ಕಚೇರಿ, ಸಿಂದಗಿ.
ಇಂಡಿ ತಾಲೂಕಿನಲ್ಲಿ ಸರ್ವೆ ಆಫೀಸ್ನಲ್ಲಿ ಮೂರು ಜನ ಅಧಿಕಾರಿಗಳ ಮೇಲೆ FIR ದಾಖಲಾಗಿರುತ್ತದೆ. ಅದರ ಪರವಾಗಿ ನಾವು ಜಿಲ್ಲಾಧಿಕಾರಿಗಳ ಹತ್ರ ಬಂದು, ಜಿಲ್ಲೆಯ ಎಲ್ಲ ಸಿಬ್ಬಂದಿಗಳು, ಸರ್ವೆ ಸಿಬ್ಬಂದಿಗಳು ಬಂದು ಮನವಿ ಸಲ್ಲಿಸಿರುತ್ತೇವೆ. 2 ದಿನಗಳಲ್ಲಿ ಅದನ್ನು FIR ಮಾಡಿದ್ದ ಪ್ರಕರಣವನ್ನು ಹಿಂಪಡೆಯಲಿಲ್ಲ ಅಥವಾ ಕ್ವಾಶ್ ಮಾಡಲಿಲ್ಲ ಅಂದರೆ ನಾವು ಸೋಮವಾರದಿಂದ ಎಲ್ಲ ಜಿಲ್ಲೆಯ ಎಲ್ಲ ಸರ್ವೆ ಸಿಬ್ಬಂದಿಗಳು ಬಂದು ಇಲ್ಲಿ ಧರಣಿ ಮಾಡ್ತೀವಿ ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಅಪರ್ಣ ಹಜೇರಿ.
ನಮ್ಮ ಇಂಡಿ ತಾಲೂಕಿನಲ್ಲಿ ಸರ್ವೇರ್ ಮೇಲೆ, ADLR ಮೇಲೆ, ಸೂಪರ್ವೈಸರ್ ಮೇಲೆ, ಭೂಮಾಪಕರ ಮೇಲೆ ಯಾವುದೋ ಒಂದು ಹಳೆಯ 2016ರ ಕೇಸನ್ನ ಇಟ್ಕೊಂಡು ಇವತ್ತು ಯಾವುದೇ ಒಂದು ರಾಜಕೀಯ ಒತ್ತಡಕ್ಕೆ ಮಣಿದು ಇಂಡಿಯಲ್ಲಿ ನಮ್ಮ ಮೂರು ಅಧಿಕಾರಿಗಳ ಮೇಲೆ FIR ಮಾಡಿದ್ದಾರೆ. ಅದು ನಿಜವಾಗಿಯೂ ನಮ್ಮದೇ ಆದಂತದೊಂದು ಇಲಾಖೆಯ ಶಿಸ್ತು ಕ್ರಮ ಕೈಗೊಳ್ಳುವ ಪ್ರಾಧಿಕಾರ ಇರುವುದರಿಂದ ಮೊದಲ ನಮ್ದೆಲ್ಲ ಎನ್ಕ್ವೈರಿ ಈಗಾಗಲೇ ಪ್ರಾರಂಭವಾಗಿದೆ. ಅಲ್ಲಿ ಏನು ನಮ್ಮ ಪ್ರಾಧಿಕಾರ ಯಾವ ರೀತಿ ಒಂದು ಆದೇಶವನ್ನು ಮಾಡ್ತಾ ಇದೆ, ಅವಾಗ ಪೊಲೀಸರ ಹಸ್ತಕ್ಷೇಪ ಸರ್ಕಾರಿ ನೌಕರಸ್ಥರ ಮೇಲೆ ಮಾಡಬೇಕು. ಅದನ್ನು ಬಿಟ್ಟು ಇವತ್ತ ಏಕಾಏಕಿಯಾಗಿ ಅದು ಬಹಳಷ್ಟ ಅವರು ಯಾವ ಒತ್ತಡಕ್ಕೆ ಮಣಿದು ಮಾಡ್ಯಾರ ಅನ್ನೋದು ಬಹಳಷ್ಟು ಇದಕ್ಕೆ ನಮ್ಮ ನಜರಿಗೆ ಬರ್ತದೆ. 4 ಗಂಟೆಗೆ ಒಂದು ಅರ್ಜಿ ಕೊಡ್ತಾರ, 5 ಗಂಟೆಗೆ ಅವ್ರ ಮೇಲೆ FIR ಮಾಡ್ತಾರ. ಇವತ್ತ ಇಲಾಖೆಯಲ್ಲಿ ಒಂದೊಂದು ದಿವಸ, ಎರಡೆರಡು ದಿವಸ ಹೋದ್ರು ಸಹಿತ FIR ಮಾಡೋದಿಲ್ಲ. ಆ ಕೃತ್ಯಗಳ ನಿಜವಾಗಿದ್ರು ಸಹಿತ ಇವತ್ತ ಯಾವುದೋ ಒಂದು ನಮ್ಮ ಮಾಜಿ ಶಾಸಕರು ಒತ್ತಡಕ್ಕೆ ಮಣಿದು ಇವತ್ತು ಇಲಾಖೆ ನಮ್ಮ ಸರ್ಕಾರಿ ನೌಕರರ ಮೇಲೆ ಒಂದು ದೌರ್ಜನ್ಯವನ್ನ ಎಸಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರವಾಗಿ ನೀವು ಆ ಪೊಲೀಸ್ ಇಲಾಖೆಗೆ ತಿಳಿಸ್ಬೇಕು, FIR ಅನ್ನ ಅದನ್ನ ಸ್ಕ್ವಾಶ್ ಮಾಡಿಸ್ಬೇಕು. ಒಂದ್ ವೇಳೆ ಮಾಡಿಸದೇ ಇದ್ರೆ ನಮ್ಮ ಇಲಾಖೆಯನ್ನ ಬಿಟ್ಟು ಬೇರೆ ಪ್ರಾಧಿಕಾರ, ನಮ್ಮ ಪ್ರಾಧಿಕಾರವನ್ನು ಬಿಟ್ಟು ಬೇರೆಯವರು ಇಲ್ಲಿ ಹಸ್ತಕ್ಷೇಪ ಮಾಡೋದು ಸರಿಯಾದ ಕ್ರಮ ಅಲ್ಲ ಅಂತ ಹೇಳಿ ಇವತ್ತು ಇಡೀ ಜಿಲ್ಲೆಯ ಸರ್ಕಾರಿ ನೌಕರಸ್ಥರ ಪರವಾಗಿ ಅದನ್ನ ಖಂಡನೆಯನ್ನು ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಸಹಿತ ಇದನ್ನು ತಂದು ಅದನ್ನೊಂದು 2 ದಿವಸದಲ್ಲಿ ಅದನ್ನ ಆ FIR ಅನ್ನ ಸ್ಕ್ವಾಶ್ ಮಾಡಿಸ್ಬೇಕು. ಇಲ್ಲದೆ ಹೋದಲ್ಲಿ ಸೋಮವಾರದಿಂದ ನಮ್ಮ ಎಲ್ಲ ಇಲಾಖಾ ಸಿಬ್ಬಂದಿಗಳು ತಮ್ಮ ಕರ್ತವ್ಯಕ್ಕೆ ಗೈರು ಹಾಜರಾಗುವುದರ ಮುಖಾಂತರವಾಗಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮಾಡಲಿಕ್ಕೆ ನಾವು ಈಗಾಗಲೇ ಸಿದ್ಧತೆಯನ್ನು ಮಾಡಿಕೊಂಡಿದ್ದೀವಿ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಕೊಡುತ್ತಾ, ಮಾನ್ಯ ಜಿಲ್ಲಾಧಿಕಾರಿಗಳು ಸುಪ್ರೀಂ ಇವತ್ತು ನಮ್ಮದೆಲ್ಲ ನಮ್ಮ ನೌಕರಸ್ಥರ ಮೇಲೆ ನಮಗೆ ಸುಪ್ರೀಂ ನಮ್ಮ ಬಾಸು ಜಿಲ್ಲಾಧಿಕಾರಿಗಳು ಅವರು ಒಂದು ನಿರ್ಧಾರವನ್ನು ತೆಗೆದುಕೊಂಡು ಮಾನ್ಯ SP ಸಾಹೇಬ್ರಿಗೆ ಹೇಳಿ ಅಲ್ಲಿ ಏನೊಂದು CPI ಅವರು ಒಂದು ಒತ್ತಡಕ್ಕೆ ಮಣಿದು ನಮ್ಮ ಅಧಿಕಾರಿ ವರ್ಗದ ಮೇಲೆ, ನಮ್ಮ ಸಿಬ್ಬಂದಿ ಮೇಲೆ ಏನು FIR ಮಾಡ್ಯಾರ ಅದನ್ನ ಸ್ಕ್ವಾಶ್ ಮಾಡಿಸ್ಬೇಕು 2 ದಿವಸದಲ್ಲಿ ಅಂತೇಳಿ ವಿನಂತಿಸಿಕೊಂಡು, ಮುಂದೆಯೂ ಸಹಿತ ಆ ಜಿಲ್ಲೆಯಲ್ಲಿ ಇಂಥವು ಸಾಕಷ್ಟು ಘಟನೆಗಳು ನಡೆದಂತ ಸಂದರ್ಭದಲ್ಲಿ ನಾವು ಬಹಳಷ್ಟು ಎಲ್ಲ ಇಲಾಖೆಯ ಅಧಿಕಾರಿಗಳನ್ನು ಒಳಗೊಂಡು ಈಗಾಗಲೇ ಒಂದು ಹೋರಾಟಗಳನ್ನು ಮಾಡಿದ್ದೀವಿ. ಅದಕ್ಕೆ ದಯವಿಟ್ಟು ತಾವು ಈ ಒಂದು ಮನವಿಯನ್ನು ಸ್ವೀಕರಿಸಿ ತುರ್ತಾಗಿ ಇವತ್ತ ಸಾಯಂಕಾಲದಲ್ಲಿ ಮಾನ್ಯ SP ಅವ್ರ ಜೊತೆ, CPI ಅವ್ರ ಜೊತೆ ಮಾತಾಡಿ ಆ FIR ಅನ್ನ ರದ್ದುಪಡಿಸ್ಬೇಕಂತ ಹೇಳಿ ಇವತ್ತ ಸಮಸ್ತ ನಮ್ಮ ಎಲ್ಲ ನೌಕರರ ಬಳಗ ಇವತ್ತು ಇಂಡಿ ತಾಲೂಕಿನಿಂದ ಇಂಡಿ ತಾಲೂಕಾ ಅಧ್ಯಕ್ಷರು ಬಂದಾರ. ಇಡೀ ಸರ್ವೆ ಡಿಪಾರ್ಟ್ಮೆಂಟ್ ಅನ್ನು ಎಲ್ಲ ಹಿರಿಯ ಅಧಿಕಾರಿಗಳ ಮುಖಾಂತರವಾಗಿ ಎಲ್ಲ ತಾಲೂಕಾದಿಂದ ಸರ್ವೆ ಅಧಿಕಾರಿಗಳು ಬಂದಾರ. ಆ ನಿಟ್ಟಿನಲ್ಲಿ ತಾವು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಂಡು, ಸಂಪೂರ್ಣವಾಗಿ ಈ ಜಿಲ್ಲೆ ಸರ್ಕಾರಿ ನೌಕರಸ್ಥರ ಪರವಾಗಿ ಆ ಸರ್ವೆ ಇಲಾಖೆಯಲ್ಲಿ ಆದಂತ ಅನ್ಯಾಯವನ್ನ ಖಂಡಿಸಿ ಇವತ್ತು ತಮಗೆ ಮನವಿಯನ್ನು ಕೊಡ್ತಾ ಇದ್ದೀವಿ ಸರ್.
ADLR, DDLR.